ಫ್ರೆಂಡ್ಸ್, ಎಲ್ಲರ ಮನೆಗಳಲ್ಲೂ ಈ ರೀತಿ ಒಂದು ಶರ್ಟ್ ಇದ್ದೇ ಇರುತ್ತೆ, ಬೇಡದೇ ಇರೋದು. ಅದನ್ನು ಬಳಸ್ಕೊಂಡು ಒಂದು ಅರ್ಧ ಗಂಟೆಯಲ್ಲಿ ಮಾಡುವಂಥ ಒಂದು ನೋಡಿ ಈ ರೀತಿ ಬ್ಯಾಗ್, ಸ್ಟೋರೇಜ್ ಬ್ಯಾಗ್ ಅಂತಲೂ ಕರಿಬೋದು. ನೀವು ತುಂಬ ಬಟ್ಟೆ ಅದರಲ್ಲಿ ಹಿಡಿಸ್ಬೋದು. ಆ ರೀತಿ ಸ್ಟೋರೇಜ್ ಬ್ಯಾಗೆಲ್ಲ ನಾವು ವಾರ್ಡ್ರೋಬಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ, ಬಟ್ಟೆ ಬಿದ್ದು ಹೋಗಲ್ಲ. ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲಿ ಮಾಡುವಂಥ ಬ್ಯಾಗು ಇದು. ತುಂಬ ಉಪಯೋಗ ಆಗತ್ತೆ ನಮಗೆಲ್ರಿಗೂ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ತುಂಬ ಇದೇ ರೀತಿ ಒಳ್ಳೊಳ್ಳೆ ಐಟಮ್ಗಳನ್ನು ನಾನು ಮಾಡಿ ತೋರಿಸ್ತಾ ಇರ್ತೀನಿ, ಹಾಗೆ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಬಟ್ಟೆ ಹಿಡಿಯತ್ತೆ. ಈ ರೀತಿ ಬ್ಯಾಗ್ಗಳನ್ನು ನೀವು ಸ್ಟಿಚ್ ಮಾಡ್ಕೋಬಹುದು. ನಾನಿವತ್ತು ಇದಕ್ಕೆ ಯಾವುದೇ ರೀತಿ ರೈಸ್ ಬ್ಯಾಗ್ ಆಗಲಿ ಪಾಮ್ ಆಗಲಿ ಯೂಸ್ ಮಾಡ್ತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಹೀಗೆ ಮಾಡಿದರೆ ಒಂದು ಅರ್ಧ ಗಂಟೆಯಲ್ಲೆಲ್ಲ ಮಾಡ್ಕೋಬೋದು. ಫಾರ್ಮ್ ಹಾಕೋದಾದರೆ ಮತ್ತು ಅಥವಾ ರೈಸ್ ಬ್ಯಾಗನ್ನು ಹಾಕಿ ಸ್ವಲ್ಪ ಅದು ಸ್ಟಿಪ್ಪಾಗಿ ನಿಂತ್ಕೊಳ್ಳೋಕೆ ಮಾಡೋದಾದರೆ ಒಂದು ಗಂಟೆ ಬೇಕಾಗತ್ತೆ. ಇದೇ ರೀತಿ ಕೂಡ ಮಾಡಿಕೊಂಡು ನಾವು ವಾರ್ಡ್ರೋಬಲ್ಲೆಲ್ಲ ಹಾಕ್ಕೋಬೋದು. ಮತ್ತು ಇದಕ್ಕೆ ಯಾವುದೇ ರೀತಿ ಜಿಪ್ ಕೂಡ ನಾವು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಬಟನ್ ಇರುತ್ತಲ್ಲ, ಅದೇ ಸಾಕಾಗತ್ತೆ. ನೋಡ್ಬೋದು ನಾನಿಲ್ಲಿ ಅದರ ತೋಳು ಭಾಗನೆಲ್ಲ ಇದೇ ರೀತಿ ಕಟ್ ಮಾಡ್ಕೋತೀನಿ. ಚೆನ್ನಾಗಿ ಆ ಸೈಡ್ ಭಾಗನೆಲ್ಲ ಕಟ್ ಮಾಡ್ಕೊಳ್ತೀನಿ. ತುಂಬ ದೊಡ್ಡದಾಗಿರುವಂಥ ಬ್ಯಾಗೇ ರೆಡಿ ಆಗತ್ತೆ. ನೋಡಿ, ಈ ಕಡೆ ಕೆಳಗಡೆ ಕೂಡ ಈ ಪಾರ್ಟನ್ನು ಕಟ್ ಮಾಡಿಕೊಂಡು ಒಂದು ಲೇವಲ್ ಮಾಡ್ಕೊಳ್ತೀನಿ. ಕೆಳಗಡೆ ಮತ್ತು ಸೈಡಲ್ಲಿ ಎಲ್ಲ ಕಟ್ ಮಾಡಿಕೊಂಡು ಲೇವಲ್ ಮಾಡ್ಕೊಳ್ತೀನಿ. ಇದು ನೀವು ಯಾವ ಸೈಜಲ್ಲಿ ಶರ್ಟ್ ತೊಗೊಂಡಿದ್ದೀರಾ ಅನ್ನೋದ್ರ ಮೇಲೆ ನಿಮಗೆ ಸೈಜ್ ಹೆಚ್ಚು ಕಡಿಮೆ ಆಗತ್ತೆ. ನೀವು ಸ್ವಲ್ಪ ದೊಡ್ಡದಾಗಿರುವಂಥ ಸೈಜ್ ಶರ್ಟನ್ನು ತೊಗೊಂಡ್ರೆ ದೊಡ್ಡದಾಗಿರುವಂಥ ಬ್ಯಾಗೇ ಬರುತ್ತೆ. ನೋಡಿ, ಯಾರು ಬೇಕಾದರೂ ಮಾಡ್ಕೋಬೋದು. ಎಷ್ಟು ಈಸಿ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ, ನೋಡ್ತಾ ಹೋಗಿ. ನೀವು ಇದಕ್ಕೆ ಯಾವುದೇ ರೀತಿ ಬಟ್ಟೆ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ನೀವು ಇಲ್ಲಿ ನೈಲಾನ್ ಬಟ್ಟೆ, ತುಂಬ ಚೆನ್ನಾಗಿರುವಂಥ ಬಟ್ಟೆನ ತೊಗೊಳ್ಳಿ. ನಾನಿಲ್ಲಿ ಕಾಟನ್ ಬಟ್ಟೆನೇ ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆ ತೊಗೊಂಡ್ರು ಕೂಡ ಏನೂ ಆಗಲ್ಲ. ಹಾಗೆ ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೋತೀನಿ ಆ ಬಟನ್ ಇರೋ ಜಾಗದನ. ಈ ರೀತಿ ಕಟ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡೋದು ಕೂಡ ನಾನು ಪೂರ್ಣವಾಗಿ ಹೇಳಿದ್ದೀನಿ, ಹಾಗಾಗಿ ಒಂದಷ್ಟು ಮಾಹಿತಿ ಸಿಗತ್ತೆ. ನಾನು ಹೇಳುವಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿದರೆ ತುಂಬ ಈಸಿಯಾಗಿ ನೀವು ಸ್ಟಿಚ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಸರಿಯಾಗಿ ಅದನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಎರಡು ಭಾಗ ಬರುತ್ತಲ್ಲ, ಈ ಎರಡು ಭಾಗ ಬೇಕಾಗತ್ತೆ ನಮಗೆ. ಹಾಗೆ ನೋಡಿ, ಈ ಸೈಡಲ್ಲಿ ಸ್ವಲ್ಪ ಸರಿಯಾಗಿ ಅದನ್ನು ಕಟ್ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡಿಕೊಂಡು ನೋಡಿ, ಇಲ್ಲಿ ಸರಿಯಾಗಿ ಲೇವಲ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ನೋಡಿ ಎಷ್ಟು ಉದ್ದ ಬಂದಿದೆ ಅಂತ.
ನೋಡ್ಬೋದು 23.5 ಇದೆ. ಹಾಗೆ ಈ ಅಳತೆ 8.5 ಇದೆ. ಈ ಅಳತೆಯಲ್ಲಿ ನೀವು ತಗೊಂಡ್ರೂ ಕೂಡ ತುಂಬ ದೊಡ್ಡದಾಗೆ ಸೈಜ್ ಬಂದಿದೆ. ಹಾಗೆ ನೋಡಿ, ಇಲ್ಲಿ ಈ ಮೂಲೆ ಇರುತ್ತಲ್ಲ, ಅಲ್ಲಿ ನಾನು 2.5ರಿಂದ 3 ಇಂಚು ಈ ರೀತಿ ಚೌಕಾಕಾರವಾಗಿ ತಗೋಬೇಕು. ಮೇಲೆ ಮತ್ತು ಕೆಳಗೆ ನೋಡು, ಒಂದು ಬಾಕ್ಸ್ ಥರ ಮಾಡ್ಕೋಬೇಕು. 3 ಇಂಚ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ, 2.5 ಇಂಚ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನಿಮಗೆ ಎತ್ತರ ಬೇಕು ಆ ಬ್ಯಾಗು ಅನ್ನೋ, ಅಗಲ ಕಡಿಮೆ ಇದ್ದರೂ ಸಾಕು, ಉದ್ದ ಕಡಿಮೆ ಇದ್ದರೂ ಸಾಕು ಅನ್ನೋರು 3 ಇಂಚು ತೊಗೊಳ್ಳಿ. ನಾನಿಲ್ಲಿ 2.5 ಇಂಚು ತೊಗೊಂಡಿದ್ದೀನಿ. ನಮಗೆ ಉದ್ದ ಜಾಸ್ತಿ ಬಂದಿದೆ, ಅಗಲ ಕಡಿಮೆ ಬಂದಿದೆ. ಹಾಗಾಗಿ ನೀವು ಇನ್ನೂ ಸ್ವಲ್ಪ ಎತ್ತರ ಬರಬೇಕು ಹೊಳ ಆದಾಗ 3 ಇಂಚು ಈ ಬಾಕ್ಸನ್ನು ತಗೊಳ್ಳಿ. ಮೇಲ್ಗಡೆ ಮತ್ತು ಸೈಡಲ್ಲಿ 3 ಇಂಚು ಬಾಕ್ಸನ್ನು ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಸೈಡು 3-3 ಇಂಚು ತೊಗೊಂಡಿದ್ದೀನಿ. ಈ ರೀತಿ ಬಾಕ್ಸನ್ನು ಮಾಡಿಕೊಂಡು ಆ 4 ಪೀಸನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹಾಗೆ ನಾವು ಇಲ್ಲಿಂದ ಈ ನಾವು ಎಲ್ಲಿ ಕಟ್ ಮಾಡಿದ್ದೀವಿ ಅಲ್ಲಿ ನಾವು ಒಂದು ಅದಕ್ಕೆ ಬಾರ್ ಇರುತ್ತಲ್ಲ, ಬಾರನ್ನು ಹಚ್ಕೋಬೋದು. ನೀವು ಹಾಗೆ ಕೂಡ ಯೂಸ್ ಮಾಡ್ಬೋದು, ಆದರೆ ಬಾರನ್ನು ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಿಡ್ಲನ್ನು ಅಳತೆ ಮಾಡ್ಕೊಂಡಿದ್ದೀನಿ. ಮಿಡ್ಲಿಂದ ನಾನಿಲ್ಲಿ ಒಂದು 4 ಇಂಚು ಅಥವಾ 5 ಇಂಚು ಬಿಟ್ಟು ಎರಡೂ ಕಡೆ ಒಂದೊಂದು ಮಾರ್ಕನ್ನು ಮಾಡ್ಕೊಳ್ತೀನಿ. ಮಿಡ್ಲಿಂದ ತಗೋತೀನಿ. ನೋಡಿ, ಈ ರೀತಿ ಒಂದೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನಲ್ಲಿ ಎರಡೂ ಕಡೆ ಮಾರ್ಕ್ ಮಾಡ್ಕೊಳ್ಬೇಕು. ಎರಡೂ ಕಡೆ ಮಾರ್ಕ್ ಮಾಡಿಕೊಂಡು ನಾನಲ್ಲಿ ಒಂದೊಂದು ಬಾರ್ಗಳನ್ನು ಹಚ್ತೀನಿ. ಇದಕ್ಕೆ ಬಾರ್ ಇದ್ದರೆ ನಮಗೆ ಹಿಡ್ಕೊಂಡು ಹೋಗಲಿಕ್ಕೆ ಎಲ್ಲಾದರೂ ನಿಮಗೆ ಟ್ರಾವೆಲ್ ಮಾಡಬೇಕು ಅನ್ನೋದಾದರೂ ಕೂಡ ಇದನ್ನು ಯೂಸ್ ಮಾಡೋಕ್ಕೆ ಬರುತ್ತೆ. ನೋಡಿ, ಈ ರೀತಿ ಅದಕ್ಕೆ ಬಾರನ್ನು ಮಾಡ್ಕೋತೀನಿ. ಇಲ್ಲಿ ಮಾರ್ಕನ್ನು ಮಾಡ್ಕೊಂಡಿರ್ತೀನಿ. ಹಾಗೆ ನೋಡಿ, ಇಲ್ಲಿ ತೋಳ ಭಾಗನ ನಾನು 2 ಬಾರಿಗಾಗಿ ಕಟ್ ಮಾಡ್ಕೊಳ್ತೀನಿ. 2 ಬಾರ್ ಆಗಬೇಕು ನಮಗಲ್ಲಿ, ಆ ಕಡೆ ಮತ್ತು ಈ ಕಡೆ. ಹಾಗೆ ನಾವು ಬಟನ್ ಇರೋ ಕಡೆನೇ ನಾವು ಬಾರನ್ನು ಮಾಡ್ಕೋಬೇಕಾಗತ್ತೆ, ಅದು ಮೇಲ್ಗಡೆ ಬರುತ್ತೆ. ಹಾಗಾಗಿ ನೋಡಿ, ಈ ರೀತಿ ನೋಡಿ ಬಾರನ್ನು ಹೊಲ್ಕೊಬಿಡ್ತೀನಿ. ಸ್ವಲ್ಪ ಆ ಬಾರು ದಪ್ಪ ಬರಲಿ ಅಂತ ಮತ್ತೆ ಒಳಗಡೆ ಒಂದು ಫೋಲ್ಡನ್ನು ಹಾಕ್ಕೊಂಡಿದ್ದೀನಿ ಬಟ್ಟೆನೆ. ಹಾಗೆ ನೋಡಿ, ಈ ರೀತಿ ಮಡಚಿ ನಾನು ಬಾರನ್ನು ಮಾಡ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ನೀವು ನಿಮಗೆ ಸ್ಟಿಚಿಂಗ್ ಮಷೀನ್ ಇದ್ದರೆ ತುಂಬ ಈಸಿ ಆಗತ್ತೆ. ನೋಡಿ, ಎಲ್ಲರ ಮನೆಗಳಲ್ಲೂ ಒಂದು ಸ್ಟಿಚಿಂಗ್ ಮಷೀನ್ ಇದ್ದರೆ ತುಂಬ ಉಪಯೋಗ ಆಗತ್ತೆ. ಈ ರೀತಿ ಐಟಮ್ಗಳನ್ನು ಮಾಡ್ತಾನೇ ಇರ್ಬೋದು. ತುಂಬ ನಮಗೆ ಟೈಮ್ ಇದೆ, ನಮಗೆ ಇದೇನಾದರೂ ಒಂದು ಕಲಿಬೇಕು ಅನ್ನೋದಾದರೆ ಈ ರೀತಿ ಮಾಡ್ಕೋಬೋದು. ನಮಗೊಂದು ಸ್ಟಿಚಿಂಗ್ ಮಷಿನ್ ತುಂಬ ಉಪಯೋಗಕ್ಕೆ ಬರುತ್ತೆ ನಮ್ಮ ಲೇಡೀಸಿಗೆ.
ನೋಡಿ ಈ ರೀತಿ ಒಂದು ಎರಡು ಬಾರ್ಗಳನ್ನು ಮಾಡ್ಕೊಳ್ತೀನಿ. ಆ ಕಡೆ ಈ ಕಡೆ ಎರಡೂ ಕಡೆ ನಾನು ಅದಕ್ಕೆ ನೋಡಿ ಈ ರೀತಿ ಹೊಲಿಗೆನ ಹಾಕ್ಕೋತೀನಿ. ಎರಡು ಬಾರು ರೆಡಿ ಆಗುತ್ತೆ. ನೋಡಿ ಈ ರೀತಿ ಎರಡೂ ಕಡೆ ಬರಬೇಕು. ಹಾಗೆ ನೋಡಿ ನಾವು ಇಲ್ಲಿ ಬಾರ್ಗಳನ್ನು ಯಾವ ರೀತಿ ಹಚ್ಚಬೇಕು ಅಂತ ತೋರಿಸ್ತೀನಿ. ನೋಡಿ ಈ ಕಡೆ ಇಲ್ಲಿ ಈ ರೀತಿ ಇಟ್ಕೊಂಡು ಬಾರನ್ನು ಹಚ್ಕೋಬೇಕಾಗತ್ತೆ. ನೋಡಿ ನಾನಿಲ್ಲಿ ಒಂದು ಗುಂಡು ಪಿನ್ನ ಹಾಕಿ ಅದಕ್ಕೆ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಳ್ಳಿ, ಆಮೇಲೆ ಸ್ಟಿಚಿಂಗ್ ಮಾಡಿ. ನೋಡಿ ಈ ರೀತಿ ಬಾರ್ ಬರಬೇಕಾಗತ್ತೆ. ಅಲ್ಲಿ ಸ್ವಲ್ಪ ಮಡಚಿ ನಾವು ಆ ಬಾರ್ಗಳನ್ನು ಅಟ್ಯಾಚ್ ಮಾಡಬೇಕು. ನೋಡಿ ಈ ರೀತಿ ಬಾರನ್ನು ಅಟ್ಯಾಚ್ ಮಾಡ್ತೀನಿ. ನೋಡಿ ಈ ರೀತಿ ಬಾರನ್ನು ಅಟ್ಯಾಚ್ ಮಾಡಬೇಕು. ಹಾಗೆ ಮೇಲ್ಗಡೆ ಪೀಸ್ಗೆ ನಾವಿಲ್ಲಿ ಬಾರನ್ನು ಅಟ್ಯಾಚ್ ಮಾಡಬೇಕು, ಕೆಳಗಡೆ ಪೀಸ್ ಹಾಗೆ ಬಿಟ್ಟುಬಿಡಬೇಕು. ಹಾಗಾಗಿ ನೋಡಿ ಈ ರೀತಿ ಮೇಲ್ಗಡೆ ಪೀಸ್ಗೆ ನಾನು ಬಾರನ್ನು ಅಟ್ಯಾಚ್ ಮಾಡ್ಕೊ ಬಂದಿದ್ದೀನಿ, ನೋಡ್ಬೋದು ನೀವು ಇಲ್ಲಿ ನೋಡಿ. ಹಾಗೆ ಇದನ್ನು ಸರಿ ಮಾಡಿ ಇಟ್ಟುಕೊಂಡು ಈಗ ಊಟ ಮಾಡ್ಕೊಳ್ತೀನಿ. ಊಟ ಮಾಡಿಕೊಂಡು ನಾವು ಅದಕ್ಕೆ ಸ್ಟಿಚಿಂಗ್ ಹಾಕಬೇಕಾಗತ್ತೆ ಆ ಸೈಡಲ್ಲೆಲ್ಲ. ನೋಡಿ ನೋಡಿ ಯಾವ ಯಾವ ಸೈಡಲ್ಲಿ ನಾವು ಸ್ಟಿಚಿಂಗ್ ಹಾಕಬೇಕು ಅಂತ ಸರಿಯಾಗಿ ನೋಡ್ಕೊಳ್ಳಿ. ಎಲ್ಲ ಸೈಡಲ್ಲೂ ನಾವು ಸ್ಟಿಚಿಂಗ್ ಹಾಕಿಬಿಟ್ರೆ ಅದು ಸರಿ ಬರಲ್ಲ. ಹಾಗಾಗಿ ನೋಡಿ ಈ ಸೈಡು ಮತ್ತು ಈ ಸೈಡು, ಈ ಸೈಡು, ಈ ಸೈಡ್, ಅವು ನಾಲ್ಕು ಸೈಡ್ ನಾವು ಸ್ಟಿಚಿಂಗ್ ಮಾಡ್ಕೊಬರ್ಬೇಕು. ಆ ಮೂಲೆ ಇದೆಯಲ್ಲ, ಆ ಮೂಲೆ ಕಟ್ ಮಾಡಿರುವಂಥ ಜಾಗದಲ್ಲಿ ನಾವು ಸ್ಟಿಚಿಂಗ್ ಮಾಡ್ಕೋಬಾರ್ದು. ನೋಡಿ ನಾನು ಇಲ್ಲೆಲ್ಲ ಸ್ಟಿಚಿಂಗ್ ಮಾಡ್ಕೊಬಂದಿದ್ದೀನಿ. ಹಾಗೆ ನೋಡಿ ನೋಡಿ ಈ ಮೂಲೆನ ನಾನು ಹಾಗೆ ಬಿಟ್ಕೊಂಡಿದ್ದೀನಿ. ಈಗ ನೋಡಿ ಆ ಮೂಲೆಯಲ್ಲಿ ಹಿಂಗೆ ಹಿಡ್ಕೊಂಡು ನೋಡಿ ಈ ರೀತಿ ಹಿಡ್ಕೊಂಡು ಎತ್ತರೆ ನೋಡಿ ಈ ರೀತಿ ನಾವು ಅದಕ್ಕೆ ಮತ್ತೆ ಸ್ಟಿಚಿಂಗ್ ಮಾಡ್ಕೋಬೇಕು. ಇದು ಕೂಡ ತುಂಬ ಇಂಪಾರ್ಟೆಂಟ್. ನೀವು ಹಾಗೆ ಸ್ಟಿಚಿಂಗ್ ಹಾಕಿದರೆ ಅಲ್ಲಿ ಆ ರೀತಿ ಫೋಲ್ಡ್ ಬರಲ್ಲ. ನೋಡಿ ಈ ರೀತಿ ಸ್ಟಿಚ್ ಹಾಕಬೇಕು. ನೋಡಿ ಅದನ್ನು ಹಿಂಗೆ ಎತ್ಕೊಂಡು ಅದನ್ನು ಇಟ್ಕೊಂಡು ಆ ರೀತಿ ಸ್ಟಿಚ್ ಹಾಕಬೇಕು. ನಾನಿಲ್ಲಿ ಗುಂಡು ಪಿನನ್ನು ಹಾಕಿ ನಿಮಗೆ ತೋರಿಸ್ತೀನಿ. ನಾವು ಆ ನಾಲ್ಕು ಮೂಲೆನ ಕಟ್ ಮಾಡಿರ್ತೀವಲ್ಲ, ಆ ನಾಲ್ಕು ಮೂಲೆನೂ ನಾವು ಇದೇ ರೀತಿ ಹಿಡ್ಕೊಂಡು ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ನಾವು ಹೊಲ್ದಿರೋ ಪಾರ್ಟು ಒಂದೇ ಸೈಡ್ ಬರಬೇಕು. ನೋಡಿ ಈ ರೀತಿ ನಾವು ಸ್ಟಿಚ್ ಮಾಡ್ಕೊ ಬರಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊ ಬಂದಮೇಲೆ ನೋಡಿ ಅದನ್ನು ನೋಡಿ ಎಲ್ಲ ಕಡೆ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊ ಬಂದಿದ್ದೀನಿ. ಎಷ್ಟು ಬೇಗ ಆಗತ್ತೆ ಅಂದರೆ ನಾವಿಲ್ಲಿ ಒಳಗಡೆ ಯಾವುದೇ ರೀತಿಯ ಫಾರ್ಮನ್ನೆಲ್ಲ ಯೂಸ್ ಮಾಡಿಲ್ವಲ್ಲ, ಹಾಗಾಗಿ ಸ್ಟಿಚಿಂಗ್ ಕೂಡ ತುಂಬ ಬೇಗ ಆಗಿಬಿಡತ್ತೆ. ಅರ್ಧ ಗಂಟೆಲೆಲ್ಲ ನಮಗೆ ಈ ಬ್ಯಾಗನ್ನು ರೆಡಿ ಮಾಡಿಕೊಂಡು ಇಟ್ಕೋಬೋದು. ಸ್ಟೋರೇಜ್ ಬ್ಯಾಗ್ ಆಗಿ ತುಂಬ ಯೂಸ್ ಮಾಡ್ಬೋದು ಇದನ್ನು. ನೋಡಿ ಎಷ್ಟೊಂದು ಸೀರೆಗಳೆಲ್ಲ ಹಿಡಿಯತ್ತೆ ಇದರಲ್ಲಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಎತ್ತರ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಉದ್ದ ಬಂದಿದೆ, ಹಾಗಾಗಿ ಸರಿಯಾದ ಸೀರೆ ಫೋಲ್ಡಿಗೆ ತಕ್ಕಂತೆ ಕೂಡ ನಾವಿಲ್ಲಿ ಮಾಡ್ಕೋಬೋದು. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಬಟ್ಟೆಗಳು ಹಿಡಿತು. ಒಂದು 8-10 ಸಾರಿನ ನಾವಿಲ್ಲಿ ಫೋಲ್ಡ್ ಮಾಡಿ ಹಾಕ್ಕೋಬೋದು, ಅಷ್ಟು ಹಿಡಿಯತ್ತೆ. ನೋಡಿ ಈ ರೀತಿ ಬ್ಯಾಗು ಕೂಡ ರೆಡಿ ಆಗಿಬಿಡ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಇನ್ನೂ ಯಾವುದಾದ್ರೂ ಬ್ಯಾಗ್ಗಳು ಎಲ್ಲ ಬೇಕಾದರೆ ಕಾಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದು ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.